ಏ ಎದಕ್ ಒದರ್ತಿ, ಸುಮ್ ಕುಂದ್ರ ಒಂದಿಟ. ನೀನ್ ಅಪ್ಪ ದೇವ್ರೆ, ಗಪ್ ಕುಂದ್ರ, ಊಟ ಹಾಕೇನಿಲ್ಲ ನಿಮಗ. ಅಪ್ಪ ದೇವ್ರೆ, ಬಾಡಿಗೆ ಮನ್ಯಾಗ ಅದೇನಿ. ಈ ಚಿಕ್ಕನ್ ಮಾರಿಕರ್ ನಂದು ಸ್ವಂತ ಮನೆ ಆಗಂಗ್ ಮಾಡು. ನಿನಗೇನ್ ಹೇಳ್ತೇನೆ, ಸ್ವಂತ ಮನಿ ನಂದ ಆಗ್ಬೇಕ. ಬರ್ಬೇಕು ಬರ್ಬೇಕು, ಬಡವ್ರ ಮನೆಗೆ ಭಾಗವಂತರು ಬಲಗಾಲಿಟ್ಟು ಬರ್ಬೇಕಪ್ಪ. ಎತ್ತದೇಂದೇವಿ
ಏ ಒಂದ್ 50 ರೂಪಾಯ್ದ ಕೊಡ್ಲಿ ಲೇಪ.
ಕ್ಯಾಶ್ ಕಿಮ್ಮಕ್ಕ ಕೆತ್ತ ಬಡ ದೊಡ್ಡ ದೊಡ್ಡ ಅದಾವಲ್ಲಿ ಅವನು ಸೈಜ್. ಇಂತವಂಗ 50 ರೂಪಾಯಿ ಚಿಕನ್ ಸಾಲ್ತೈತಿ.
ಯಾವ ಅವ? ಏ ಒಂದ್ 50 ರೂಪಾಯ್ದ ಕೊಡ್ಲಿಪ್ಪ, ಬಾಜು ಮನ್ಯಾರ್ಗೆ ಅದ, ಬಾಜು ಮನ್ಯಾರ ಕಳ್ಸ್ಯಾರ. ಇವ ಏನ ದೊಡ್ಡ ದೊಡ್ಡ ಹೇಳ್ಕೊಂಡ್ ನಿಂತ ಬಿಟ್ಟಾನಲ್ಲಿ ಇವ ನಮ್ಗ.
ಹಂಗಾರ ಹೇಳ್ರಿ, ನಿಮ್ಮ ಸೈಜ್ ನೋಡ್ರಿ 50 ರೂಪಾಯಿ ಅಲ್ಲ 100 ರೂಪಾಯಿ ಚಿಕನ್ ಸಾಲೋದಿಲ್ಲ. ಎಷ್ಟ್ರದ್ ಬೇಕಾ?
ಒಂದ್ 50 ರೂಪಾಯ್ದ ಕೊಡು ಮರೆ.
50 ರೂಪಾಯ್ದ
ಹ್ಮ್.
ಏ ಒಂದ್ ದೊಡ್ಡದ್ ಲೆಗ್ ಪೀಸ್ ಹಾಕ್ ಹೋದಳದ.
ದೊಡ್ಡ ಲೆಗ್ ಪೀಸ ತಗೋಡಿ, ಕಡ್ಕೊ ಇದನ್ನ. ಕೊಡ್ದ 50 ರೂಪಾಯಿ ಕೊಡಾಕತ್ತಿಲಿ, ಅದು ಇಟ್ಟಿಟ್ ಪೀಸ್ ಬರ್ತಾವ.
ಯಾವ ನೀವು ಉಚ್ಪೇಳೆ ಲೆಗ್ ಪೀಸ್ ಕೊಡಂದ್ರ ತಂದ ಕಾಲ್ ಕೊಡತಾನ ನೀವು.
ಚಿತ್ರ ಐತಪ್ಪ ಹುಡುಗದ.
ಯಾವ ಲೀಪ ಎಲ್ಲೆಲ್ಲಾರು ಕೊಡ್ತಾರ್ಲಿ. ಅದ್ ಕೊಡ್ಪ, ಪಟ್ನ ಕೊಡ್.
ತೋರಿ.
ಫೋನ್ ಪೇ ಮಾಡ್ತಾನ ನೋಡ.
ಕ್ಯಾಶ್ ಪಾಸ್ ಇಲ್ರಿ,
ಕ್ಯಾಶ್ ಇಲ್ಲ, ಫೋನ್ ಪೇ ಮಾಡ್ತಾನ ನೋಡ.
ಮಾಡ್ರಿ. ಯಾಕೆ ಕೇಳ್ರಿ? ಅವ್ರ ಕೈಯಾಗ ಸ್ಕ್ಯಾನ್ ತೊಗೊಂಬಂದ್ ಅವ್ರ ಸ್ಕ್ಯಾನಿಗೆ ಮಾಡ್ಕ್ಯಾರ ಆಗೇತ್ ನೋಡ್ರಿ ಅಂತ ಹೇಳಕತ್ತಾರ ಈಗ ಜನ.
ಇಲ್ಲ ಆಗೇತ್ ನೋಡಪ್ಪ ನಮ್.
ಹಾ ಆಗೇತ್ ಹೇಳ್ರಿ.
ಬರೋಣ ಹಂಗಾರ.
ಹೋ ಬರ್ರಿ, ಮತ್ ಬರ್ರಿ.
ಅಣ್ಣ ಒಂದ್ 1/2ಕೆಜಿ ಚಿಕನ್.
ಕೊಡ್ತಂತೇಳಿ ಶಂಕರವ್ವ.
ನಿಂಗಂದ ನನ್ನ ಶಂಕರವ ಅಂತ.
ನಿನ್ಗಂದನ್.
ನಿನಗಂದಾನ.
ನಿನ್ಗಂದನ್.
ನಿಂಗ.
ನಿಂಗಂದನ್.
ನಿಂಗಂದಾನ.
ನಿನ್ಗಂದನ್.
ನಿಂಗ.
ನಿಂಗಂದನ್.
ನಿಂಗ.
ನಿಂಗ.
ತೋರಿ ಬೇ, ಹಿಡಿ ತಗೊಂಡ್ ಇಲ್ಲಿ ಒಂದು ಪಟ್ನ ಹಾಕ್ಲಿ ಕಿವಿ ಮಟ್ಲಿ. ಎದಕ್ ಜಗಳ ಮಾಡಾಕತ್ತೀರಿ? ಚಿಕನ್ ಯಾಕೆ ಬಂದಿರಿಲ್ಲ? ಮಸಾಲ ಗಿಸಾಲ ಏನ್ರ ಬೇಕನ್ ಬೇ? ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಚಿಕನ್ ಮಸಾಲ, ಕಬಾಬ್ ಮಸಾಲ, ಬಿರಿಯಾನಿ ಮಸಾಲ ಐತಿ, ಏನ ತತ್ತಿ ಮಸಾಲ ಎಲ್ಲ ಐತಿ ನೋಡ್ ನಮ್ ಕಡೆ.
ನೀ ಯಾಕ ಹಂಗ ಲಬ ಲಬ ಹೊಯ್ಕೊಳತ್ತೆ? ನನ್ನ ಮನ್ಯಾಗ ಎಲ್ಲಾ ಅದಾವ.
ಆಯ್ತ್ ತಗೋರಿ, ಮಾಡ್ಕೊಂಡ್ ತಿನ್ನೋಗ್ರಿ.
ಅಣ್ಣ ಒಂದ್ ಎಡ ಕಲೀಜ ಹಾಕ.
ತಡೆ ಹಾಕಿದ.
ಕಲೀಜ ಹಾಕ ನೋಡ್ಬೇ.
ಅಣ್ಣ ಒಂದ್ ಅಡ ಮೆತ್ತನ್ ಪೀಸ್ ಹಾಕ.
ಬೇ ಯವ್ವ, ಮೆತ್ತನ್ ಪೀಸ, ಗಟ್ಟಿನ್ ಪೀಸ, ಲಡ್ಡನ್ ಪೀಸ್ ಎಲ್ಲಾ ಹಾಕಿ ಕೊಟ್ಟನಿ, ಮಾಡ್ಕೊಂಡ್ ತಿನ್ನೋಗ. ಲೇವರ್ ರಂಜಿ ಹಾಕಿ ಕೊಟ್ನಿವ, ಮತ್ ಇನ್ನ ಮೆತ್ತನ್ ಪೀಸ್ ಅಂದ್ರ ಎಲ್ಲಿ ತಂದ್ ಕೊಟ್ನೆ?
ಅಣ್ಣ ಬ್ಯಾಡ್ ತಗೋಂಗಂದ್ರ ನಾವ್ ಬೇರೆ ಅಂಗಡಿ ಹೋಗ್ತೇವ್.
ಏ ಬಾ ಬೇಲೆ, ಕೊಡ್ತೇನೆ ಬಾ ಇಲ್ಲಿ. ಮೆತ್ತನ್ ಹಾಕ ನೋಡ್ಬೇ.
ಅಣ್ಣ ಒಂದ್ ಅಡ ಕೋಟ ಹಾಕಲ್ಲ.
ಒಂದೆರಡು ಕೋಳಿ ತಕೊಂಡ ಹಗ್ಗ ಕಟ್ಟಿ ತಿರ್ಕೊಂಡ್ ಹೋಗಕ್ಕೂನ. ಅರ್ಧ ಕೆಜಿ ಚಿಕನ್ ಒಯ್ದಲ್ದ ಲೇವರ್ ಕೋಟ ಚಿಕನ್ ಪಕ್ಕನ್ ಎಲ್ಲಾ ಹಾಕಾಗತ್ತೆ, ತಗೊಂಡ್ ಹಾಕಿರ್ ಒಯ್ಯ ಇಲ್ಲಿಕನ್ ಬಿಡ.
ಇಲ್ಲಿ ಚಿಕನ್ ಚಲೋ ಕೊಡ್ತಾರಂತ ಬಂದ್ರ ನೀ ಏನ್ ಅಣ್ಣ ಹಂಗ್ ಮಾಡಾತಿ?
ಆಯ್ತು, ಲಾಸ್ಟ್ ನೋಡಿದ್ ಹಾಕುದ. ತಡಿ, ತೂಕ ಮಾಡಿ ನೋಡ್ತಾನೆ ಇದನ್ನ. ಅರ್ಧ ಕೆಜಿ ಚಿಕನ್ ತಗೊಳಕ್ ಹೋಗಿ 1 ಕೆಜಿ ಚಿಕನ್ ಆಗೈತಲ್ಲ ಬೇದ. 1 ಕೆಜಿ ಚಿಕನ್ ರೊಕ್ಕ ಕೊಡ್ರಿ.
ಪಾಪ ನಿನ್ ಅಂಗಡಿಗ್ ಗಿರಾಕಿ ಬರಂಗಿಲ್ಲ ಅಂತ ನಾ ಬಂದ್ರೆ ನೀ ಹಿಂಗ ಮಾಡ್ತೀನಿ. ಬ್ಯಾಡ್ ತಗೋ, ನಾವ್ ಹೋಗ್ತೇವ್.
ಬೇವ ಇರ್ವಲ್ತ ಬಾ, ಒಯ್ ಬರ್ರಿ. ನಾವು ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು, ನೀವು ತಿಂದು ಗಟ್ಟಿ ಆಗ್ರಿ. ಮೊದ್ಲ ಗಟ್ಟಿ ಅದಿ, ಓದ್ತೀನಿ ನಡಿ.
ನಮ್ಮ ಮನ್ಯಾಗಿನ್ ನಾ ತಿನ್ನತನ್ ಹೋಗೋ ಬ್ಯಾಡ ನಿಂದೇನ.
ನಿಮ್ ಮನ್ಯಾಗ ತಿಂದ ಏನು ಮನಿ ಅದಿ, ನಮ್ಮ ಮನ್ಯಾಗ ತಿಂದಿದ್ರಿ ಹೆಂಗಿರ್ಬಾರ್ದು ನೀ.
ಅಣ್ಣ.
ಏನ್ ಲೇ ಮಕ್ಕೊಂಡ ಬಿಟ್ಟನ್ಲ ಇವ?
ಹ್ಞೂ ನೋಡಲ್ಲಿ.
ಏ ಅಜ್ಜ ಹಯ್
ಹಿಂಗಾದ್ರೆ ಹೇಳುದಿಲ್ಲ, ನನ್ ಕಡೆ ಟೆಕ್ನಿಕ್ ಐತಿ, ತಡಿ ಹೋಗ್ಬರ್ತಾನ.
ಹೌದು.
ಏ ಯಾರಲ್ಲ ಏ ಯಾರ
ಓಯ್
ಅಣ್ಣ, 1 ಕೆಜಿ ಬೇಕು, 2 ಕೆಜಿ ಬೇಕು, 3 ಕೆಜಿ ಬೇಕು, ಕ್ವಿಂಟಲ್ ಗಿಂಟಲ್ ಬೇಕಾದ್ರೆ ಎಲ್ಲ ಐತ್ ನಮ್ ಕಡೆ ಚಿಕನ್. ಎಷ್ಟು ಬೇಕಣ್ಣ?
ಅಣ್ಣ, ಅದೆಲ್ಲ ಬೇಡ, 500 ರೂಪಾಯಿ ಚೇಂಜ್ ಕೊಡು ಬರೀ ಸಾಕು.
ನನ್ ನಿದ್ದೆ ಎಲ್ಲ ಹಾರ್ಗೆಡ್ಸಿದ್ರಿ. ನಿಮಗ್ ನಂದ ಬೆಳಗಿಂದ 150 ರೂಪಾಯಿ ವ್ಯಾಪಾರ ಆಗಿಲ್ಲ. 500 ರೂಪಾಯಿ ಚೇಂಜ್ ಬೇಕ? ನಡಿ ನಡಿ ನಡಿ. ಅಮಾಸ್ ಬಿಟ್ಟಿದ್ ಹಚ್ಚಿ ಮಗನ.
ಓ ಅಣ್ಣ.
ಹೇಳೋಣ, ಯಾಕೆ?
ಏನ್ ಬೇಕಣ್ಣ?
ಚಿಕನ್ ಬೇಕಾಯ್ತು ಅಣ್ಣ.
ಎಷ್ಟ?
ಏ ಅಣ್ಣ, ಮಸ್ತನು ದೊಡ್ಡ ದೊಡ್ಡ ಲೆಗ್ ಪೀಸ್ ಬೇಕ.
ಏ ಕೊಡೋನ್ರಿ.
ಏ ಆಮ್ಯಾಗ ಮಸ್ತ್ ಚಿಕನ್ 65 ಮಾಡಾಕ ಸಣ್ಣ ಸಣ್ಣ ಪೀಸ್ ಹಾಕ.
ಹಾ ಅಣ್ಣ,
ಆಮೇಲೆ ಲಿವರ್ ಕೋಟ ತಂದೂರಿ ಮಾಡಾಕ ಮಸ್ತ್ ಮಸ್ತನು ಪೀಸ್ ಬೇಕ. ಆಮ್ಯಾಗ ಬಿರಿಯಾನಿಗೆ ದೊಡ್ಡ ದೊಡ್ಡ ಬೇಕು ಪೀಸ್.
ಹಾ
ಆಮ್ಯಾಗ ನಮ್ಮ ಮನ್ಯಾಗ ಸ್ವಲ್ಪ ವಯಸ್ಸಾದ ಮುದುಕರು ಅದಾರ, ಅವ್ರಿಗೆ ಮೆತ್ತನು ಸ್ವಲ್ಪ ಸ್ವಲ್ಪ ಪೀಸ್ ಹಾಕಿ ಕೊಡ್ಸ.
ಹಾ ಅಣ್ಣ, ಹಾ ಇಷ್ಟೆಲ್ಲ ಹೇಳಾಕತ್ತಿ, ಎಷ್ಟು ಬೇಕು ನಿಂಗೆ ಚಿಕನ್?
ಏನು ಇಲ್ಲ ಅಣ್ಣ, ಗದ್ಲು ಮಾಡ್ದಾಗ 1 ಕೆಜಿ ಚಿಕನ್ ಕೊಟ್ರು.
ಹಾ 1 ಕಿಲೋ ಲೇ, ಎಷ್ಟು ದೊಡ್ಡ ದೊಡ್ಡ ಮಾತಾಡಕತ್ತಿದ್ದಲ್ಲೇ. ಪೂರ್ಣ ಚಿಕನ್ ತಗೋತಿ ಅಂತ ನಾ ಮಾಡಿದ್ರ 1 ಕಿಲೋ ತಗೊಳಕತ್ತಿ. ನಿನ್ ನಾಚಿಕಿತಿಗ್ ಬರ್ತೈತೆ ಇಲ್ಲೋ? ಹೊಟ್ಟಿಗೆ ಅನ್ನ ತಿಂತೀವನು ಕೋಳಿ ಕಳಿ ತಿಂತಿ ಲೇನಿ? ಆ 1 ಕಿಲೋ ತಗೊಳದಲ್ಲದ ಲೆಗ್ ಪೀಸ್ ಹಾಕ, ಚೆಸ್ಟ್ ಪೀಸ್ ಹಾಕ, ನಮ್ಮ ಅಜ್ಜಾರ್ ಅದಾರಪ್ಪ, ವಯಸ್ಸಾದವ್ರ ಅದಾರ, ಮಿದು ಪೀಸ್ ಹಾಕ ಅನ್ನಕತ್ತಿ. ಆ ನಿನಗ ಏನಾರ ಬುದ್ಧಿ ಗಿದ್ದಿ ಐತಿ ಇಲ್ಲೋ? ಮತ್ತ ಅದ್ರಾಗ ಬಿರಿಯಾನಿ ಮಾಡಾಕ ದೊಡ್ಡ ದೊಡ್ಡ ಪೀಸ್ ಬೇಕಂತ ಇವಂಗ. ಹೋಗ್ಲೇ ಮಕ್ಕ ತಕೊಂಡ್ ಹೋಗತ್ತಾಗ.
ಹೆಂಗ ಒಲೆ ಅಡ್ಸಿಗೆ ನಿಂದ ಒಂದ ಅಂಗಡಿ ಇದ್ದಾರತೆ ಮಾಡ್ತಿಲ್ಲ ಊರಾಗ. ನೋಡ, ನಿಂಗ್ ಗಿರಾಕಿನ ಹಾಳಾಡಸ್ತಾನ ಮತ್ತ.
ಈ ಮೂಲ ನನ್ನ ಹಗರತ್ತಿದ್ರೆ ಅಲ್ಲೇ. ನಿಮ್ಮ ನಾಟಕ ಎಲ್ಲ ಹೊರಗೆ ಇಟ್ಕೋರಿ, ನನ್ನ ಅಂಗಡಿ ಮುಂದಲ್ಲ. ಚಲೋ ಗಿರಾಕ್ ಬಂತ ಬರ್ರಿ ಅಣ್ಣ, ಕುಂದ್ರಿ ಅಲ್ಲಿ.
ಏ ಇರ್ಲಿ ಇರ್ಲಿ.
ಎಷ್ಟು ಕೊಡೋಣ
1000 ಮಂದಿಗೆ ಎಷ್ಟು ಕೆಜಿ ಬೇಕಾಗ್ತೈತಿ?
ಅಣ್ಣ? 1000 ಮಂದಿಗೆ ಅಕ್ಕ ಲಾಟ್ರಿ ಹೊಡೆದೆ ನಾನು ಅಣ್ಣ. 4 ಕ್ವಿಂಟಲ್ ಆಕೈತಿ.
4 ಕ್ವಿಂಟಲ್ ಆಗ್ತೈತಿ?
ಹಾ ಅಣ್ಣ, ಅಣ್ಣ 4 ಕ್ವಿಂಟಲ್ ಆಕೈತ್ರಿ. ಸ್ವಚ್ಛ ಮಾಡ್ತಂತ ಹೇಳ್ರಿ. ಹೆಂಗ ಫೋನ್ ಪೇ ಮಾಡ್ತೀರಿ, ಕ್ಯಾಶ್ ಕೊಡ್ತೀರಿ, ಚೆಕ್ ಕೊಡ್ತೀರಿ, ಎಲ್ಲ ಅವೈಲೇಬಲ್ ಐತ್ರಿ ನಮ್ ಕಡೆ.
ಏ ಬಾರೋ ಇಲ್ಲಿ, ಪೂರಾ ಮಾತ್ರ ಕೇಳ ನಂದು.
ಹೇಳಣ್ಣ, ಪೀಸ್ ದೊಡ್ಡ ಮಾಡ್ಲೆ ಸಣ್ಣ ಮಾಡ್ಲೆ?
ಅಲ್ಲೋ ಮಾರ, ನಂದು 5 ವರ್ಷ ಬಿಟ್ಟ ಮದುವೆ ಐತಿ.
ಹಾ,
ಆವಾಗಿನ ಪ್ಲಾನ್ ಈಗ ಮಾಡತ್ತೀನ, ಎಷ್ಟ್ ಖರ್ಚಾಗ್ತೈತಿ ಏನಿಲ್ಲ ಅಂತ.
ಯಾವಾಗೈತ್ ಮದ್ವಿ? 5 ವರ್ಷ ಬಿಟ್ಟ.
ಹೌದೌದು.
ಇಲ್ಲಿಂದ ಜಾಗ ಖಾಲಿ ಮಾಡ್ತೀವನ ಪೈಕಾಗ ಎತ್ತಲೆ.
ಆಗಲ್ಲ ಅಡಿಸಿಕೆ ಕೋಳಿ ಕಟ್ ಮಾಡೋ ಬದ್ಲಿ ಮುಗುಳಿ ಕಟ್ ಮಾಡ್ಕೊಂಡಿಂದ.
ಏ ಬಾಲೆ ಅಲ್ಲಿ.